ಊರಿ ಡಪ್ಪು ಬಾರ್ಸತ್ತಾನವ ನನಗ.
ಹಾಂ ಹಾಂ ಹಾಂ.
ತಮ್ಮ ಮೊಳಕಾಲು ಊರು ದಗದ ನಂದಲ್ಲೋ. ನಾ ಮನಸ್ಸು ಮಾಡ್ರ ಊರ್ಸಕ್ಕೆ, ನಾ ಊರಕ್ಕೆ ಅಲ್ಲ.
ಹಾಂ ಹಾಂ, ಅದು ಗೊತ್ತಿಲ್ಲ ಅವಂಗ.
ನಾ ಯಾಕೆ ನಾ ಮೊಳಕಾಲು ಯಾಕೆ ಊರ್ಬೇಕು?
ಒಮ್ಮೆ ಊರ್ಲ ಬಾಯಿ ಮೇಲೆ.
ಇವು ತಡಿಯಂಗಿಲ್ಲ ಅವಾಗ. ಮೊಳಕಾಲ ನಾನು ಊರಕ್ಕೆ ಅಲ್ಲ, ನನಗ ಇಚ್ಛೆ ಆದಕ್ಕೆ ಊರ್ಸಕ್ಕೆ.
ಹಾ. ಮೊಳಕಾಲ್ರಿ.
ನಿಮ್ಮ ದ್ರೌಪದ ಇಟ್ಟಂಗೇನ ಕಬರ್ಗೆಟ್ಟಳಕಿಗೆ ಐದು ಮಂದಿ ಗಂಡ್ರಾದ್ರಲ್ಲ ಅಂತ ಹೇಳತ್ಯಾರ.
ನಿಮ್ಮ ದ್ರೌಪದಿ ಎಳೆ ಅಂತ ಕೆಟ್ಟ.
ಹಾ.
ಐದು ಮಂದಿನ ಬೋಗ್ಸಕ್ಕಿ ಕಣಗೆಟ್ಟ.
ಅಂತ ಹೇಳತ್ತೇನ ತಮ್ಮ.
ಹೇಳ.
ಐದು ಮಂದಿ ಆಕಿ ಗಂಡ್ರಾಗಬೇಕಾದ್ರ ಏನ್ ನಿಮ್ಮ ಅಪ್ಪ ಶ್ರಾಪ ಕೊಟ್ಟಿಲ್ಲ ಆಕಿಗೆ.
ಅದ್ರ ವ್ಯವಹಾರ ಬೇರೆ ಐತೆ ಅದು.
ಅದ್ರ ದಗದ ಬೇರೆ ಐತಿ.
ಹೆಂಗ?
ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಒಂದು ಆಕಳ ನಡೆದಿತ್ತು.
ಹಾ. ಪಾರ್ವತಿ. ಹಾ.
ಆಕಳ ಬೆದಿ ಮಾಡಿ ನಡೆದಾಗ ಐದು ಹೋರಿ ಬೇನ ಹತ್ತಿದ್ದು.
ಯಾವ ಆಕಳಿಗೆ?
ಕಾಮಧೇನು ಆಕಳಿಗೆ.
ಹೌದು.
ಈ ಪಾರ್ವತಿ ನೋಡಿ ನಗಲಕ್ ಹತ್ತಳ.
ಒಂದು ಆಕಳಿಗೆ.
ಒಂದ ಆಕಳಿಗೆ ಐದು ಹೋರಿ ಬೇನ ಹತ್ಯಾವಲ್ಲ ಅಯ್ಯವ್ವ ಅಂತ ಹೇಳಿ.
ಹಾ ಹಾ.
ಯಾವಾಗ ಆಕಿ ನಕ್ಕಳ ನೋಡು, ಕಾಮಧೇನು ಆಕಳ ಹಿಂದ ಹೊಳ್ಳಿ ತಿರುಗಿ ನೋಡಿ ಹೇಳ್ತೈತಿ.
ಹಾ. ಸಿಟ್ಟು ಬತ್ತ.
ಏ ಪಾರ್ವತಿ, ನಾನು ಎಷ್ಟ ಮಾಡು ಪ್ರಾಣಿ ವಂಶದಕ್ಕಿ, ನನಗ ಐದು ಹೋರಿ ಬೆನ್ನತ್ಯಾವ ಅಂತ ಹೇಳಿ ನಾನು ನೋಡಿ ನೀನಕ್ಕಿ ಅಂದ್ರೆ, ನಿನಗ ಮುಂದ ನೀನು ದ್ವಾಪರ ಯುಗದಾಗ ನೀನು ದ್ರೌಪದ ಅವತಾರ ತಾಳ್ತಿ.
ಹಾ. ಹಾ. ಅಪಹಾಸ್ಯ ಮಾಡಿ. ಹಾ. ಹಾ.
ನಿನಗ ಐದು ಮಂದಿ ಗಂಡ್ರಾಗ್ಲಿ ಹೋಗತ್ತೇಳಿ ಅದು ಶ್ರಾಪ ಕೊಟ್ಟದ.
ಆಕಳ ಶ್ರಾಪ ಕೊಟ್ಟೈತಿ.
ಆಕಳುನು ಒಂದು ಹೆಣ್ಣ, ತಗೊಂಡಾಕಿನೂ ಒಂದು ಹೆಣ್ಣ.
ನಿಂದೇನೈತಿ?
ಇದ್ರೋಗ ನಿಮ್ಮ ಅಪ್ಪಂದ ಏನ ಗಂಟದು ಏ ಕಂಬೋಗಿ ಸುರಪ್ಪ.
ನೀವು ಬರೀ ಆಯಿ ಗಂಟಿಗೆ ಬರಾಮ ಇಲ್ಲಿ.
ಏ, ಆಯಿ ಸುತ್ತ ಬಡ್ದಾಡುದಿಲ್ಲ.
ಮುತ್ತೆ.
ಹಾ, ನಡೀಲಿ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಕಾಕ ಒಬ್ಬ ಮಂದ್ಯಾಗ ಕೂಡಿ ದನಿಗೆ ಅಭಿಷನ ಅಲ್ಲ, ಒಳಗಲಯ ತುಂಬ್ಯಾದ ಅವಾಗ ಪಕ್ಕ ಕುಣದ ನಾಲ.
ಆ. ಆ. ಅಲ್ಲ.
50 ರೂಪಾಯಿ ವಿಸ್ಕಿ ಹಾಕಿ ದನಗೆ ಮಾಡ್ಯಾನ ಅಲ್ಲ. 51 ವಿಸ್ಕಿಯ ಹಾಕಿ ದನಗೆ ನಡೆಸ್ಯಾನ ಅಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಮೀರಿದ ಒಂದು ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲುಗು ಮಾಡಿ ಅಸಲ. ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ. ಪರ್ವತ ಹಿಮಾಚಲ ತೆಲುಗು ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಏ ಹಾದಿ ಹಿಡದ ಹಾಡುತ್ತ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬಿಡುವುದಿಲ್ಲ.
ಎಂತದ?
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ. ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬಿಡುವುದಿಲ್ಲ. ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ.
ಏ
ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡ ಮಾಲ. ಸಾವಿರಾನಿ ಕೂಸಿನ ಕೊರಳಗ ಹಾಕ್ಯಾಳ ರುಂಡ ಮಾಲ. ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ.
ಹೌದು.
ಸೋಂಬರಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ. ಕೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಏ
ಮೋಕ್ಷ ಪಡ್ಕೋ ಕರಿ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಮೋಕ್ಷ ಪಡ್ಕೋ ಕರಿ ಹೇಳಿ ತಮ್ಮ ಸ್ವರ್ಗದ ಬಾಗಿಲ. ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾ, ಮತ್ತೊಂದು ಮಾತು ಹೇಳೇನಿಪ್ಪ.
ಅವ ಬೇರೆ ಹೇಳ್ಯಾನ.
ಆ, ಏನಂತ ಹೇಳಿ?
ಗಪ್ಪನ ಬಗ್ಗಾಲೂರಿ ಹಿಂಗೆ ಮಂಡಿಗಾಲು ಊರಿಕೆ ಡಪ್ಪ ಬಾರಿಸಿ ಹಿಂಗೆ ಮಾಡುವ ಮೇರೆ ಅಂತಾನು.
ಹಾ.
ಒಮ್ಮೆರೆ ಡಪ್ಪ ಹಿಂಗ ಬಾರ್ಸತ್.
ಅಂದ್ರ ಮೊಳಕಾಲು ಊರಿ ಡಪ್ಪು ಬಾರ್ಸತ್ತಾನವ ನನಗ.
ಹಾ ಹಾ ಹಾ.
ತಮ್ಮ, ಮೊಳಕಾಲು ಊರು ದಗದ ನಂದಲ್ಲೋ. ನಾ ಮನಸ್ಸು ಮಾಡ್ರ ಊರ್ಸಕ್ಕೆ, ನಾ ಊರಕ್ಕೆ ಅಲ್ಲ.
ಹಾ ಹಾ, ಅದು ಗೊತ್ತಿಲ್ಲ ಅವಂಗ.
ನಾ ಯಾಕೆ ನಾ ಮೊಳಕಾಲು ಯಾಕೆ ಊರ್ಬೇಕು?
ಒಮ್ಮೆ ಊರ್ಲ ಬಾಯಿ ಮೇಲೆ.
ಇವು ತಡಿಯಂಗಿಲ್ಲ ಅವಾಗ. ಮೊಳಕಾಲ ನಾನು ಊರಕ್ಕೆ ಅಲ್ಲ, ನನಗ ಇಚ್ಛೆ ಆದಕ್ಕೆ ಊರ್ಸಕ್ಕೆ.
ಮೊಳಕಾಲ್ರಿ ಯಾವಾಗ ಊರ್ತಾವ ಇವು?
ಹಿಂಗೈತ್ರಿ ಅಲ್ಲಿ.
ಇಲ್ಲ, ಅದು ಬೇಕಲ್ಲ.
ಮೊಳಕಾಲ ಯಾವಾಗ ಊರ್ತಾರಪ್ಪ?
ಹಾ ಹಾ
ನೀವು ತಪ್ಪು ತಿಳ್ಕೊಂಡ್ರಿ ಇದನ್ನ ಮತ್ತ.
ನೀವು ತಪ್ಪಿಸ್ಕೊಳ್ಬೇಡಿ.
ಹಾ, ಮೊಳಕಾಲ ಯಾವಾಗ ಊರ್ತೈತಿ ಅಂದ್ರೆ, ಈಗ ಅಗದಿ ಎರಡು ಕುದುರೆಗಳು ಬಹಳ ರೇಸಿನ್ಯಾಗ ಅದಾವ ತಿಳ್ಕೊಂಡು, ಎತ್ತುಗಳೇ ಆಗ್ಲಿ ಕುದುರೆ ಆಗ್ಲಿ, ಅಗದಿ ರೇಸಕ್ಕೆ ಬಿಟ್ಟಿರ್ತಾರೆ.
ಹಾ. ಹಾ. ಇಲ್ಲ, ಎತ್ತುಗಳ. ಹಾ. ಎರಡು ಎತ್ತ.
ಶರ್ತಕ್ ಹಚ್ಚಿ.
ಹಾ.
ಯಾಕತ್ ಹೇಳುವ?
ಹಾ.
ಎದಕ್ಕೆ ಬಿಟ್ಟಿರ್ತಾರಪ್ಪ ಅಂದ್ರೆ, ಯಾವ್ದು ಮೊದಲ ರೇಸಿನ್ಯಾಗ ಗೆದ್ದು ಬರ್ತದಲ್ಲ, ಅದ ಪೈಲ ನಂಬರ್ ತಗೋತೈತಿ ಅಂತ ಹೇಳಿ ರೇಸಿಗೆ ಬಿಟ್ಟಿರ್ತಾರ.
ಹಾ, ರೇಸಿನಾಗ. ಹಾ ಹಾ. ಎರಡು ಎತ್ತ ಬಿಟ್ಟಿರ್ತಾರಲ್ಲ ರೇಸಿಗೆ.
ಬಿಟ್ಟಿರ್ತಾರ.
ಗಾಡಿಗೆ.
ಮತ್ತು ಜರ್ ಕರ್ತ ಓಡುತ್ರೊಳಗನ ಒಂದ ಎತ್ತ ಮೊಳಕಾಲ ಊರ್ಲಕ್ಕೈತಂದ್ರ ಹಿರಿಯರು ಏನು ಮಾತಾಡ್ತಾರೋ?
ಅದ್ರಾಗ. ಹಾ. ಏನಂತಾರು?
ಇದ್ರ ದಗದ ಮುಗದೈತಿ, ಮೊಳಕಾಲ ಊರ್ಲಾಯ್ತಿ, ಚಿಪ್ಪಾಡಿ ಒಗದ ಗೂಟ ಕಟ್ಟಿ ಅಂತ ಹೇಳ್ತಾರ.
ಆ ಕಡೆ ಹೋದ್ ಹೊರಗೆ ಕಟ್ರಿ.
ಮತ್ತ ಇವಂದ ದಗದ ಮುಗದೈತಿ ಚಿಪ್ಪಾಡಿ ಒಗದ ಕಟ್ಟು ನನಗ ಊಟಕ್ಕ.
ಜಗದ ಮುಗದ ಚಿಪ್ಪಾಡಿನ ಒಗಿದೈತಿನ.
ಮೊಳಕಾಲು.
ಚಿಪ್ಪಾಡಿನ ತಿನ್ನೋರ್ದಿರಿ ನೀವು ಮೂರು ಮಂದಿ.
ಮಗ.
ಅನ್ನ ತಿನ್ರೋ ಮಕ್ಕಳ್ರಿ, ಅನ್ನ ಮಾಡ್ಕೊಂಡು ತಿನ್ರೋ ಮಕ್ಕಳ, ನನ್ಲೆ ಬೇಡ್ಕೊಂಡು ತಿತ್ತನತ್ತಿದ್ದೆ ಅಂದ್ರ ನಾ ಏನು ಮಾಡಬಲ್ಲೆ ಅದಕ್ಕೆ?
ಹಾ ಹಾ.
ಅದಕ್ಕೆ ಇರ್ಲಿ.
ಹಾ.
ಶಾನೆ ಬಾಳ್ದನ್ರಿ ನೋಡು, ಒಂದು ಮಾತು ಕೇಳೋಣ ಪರಮಾತ್ಮನ ಬದಲ.
ಕೇಳ ಕೇಳ.
ಯಾಕಂದ್ರ ಒಂದಾನೊಂದು ಟೈಮದೊಳಗೆ ಯಾವ ಭೀಷ್ಮನ ಹೊಡಿಬೇಕಾದ್ರ ರೀ, ಇಲ್ಲಿ ಎಲ್ಲ ಡೋಳಿನ ಪದ ಕಲಾವಿದರದಾರೋ ಈ ವಿಷಯ ಹಾದು ಹೋಗಿರ್ಬೇಕು.
ಹಾ. ಹಾ. ಹಾ.
ಭೀಷ್ಮನ ಹೊಡಿಬೇಕಾದ್ರ ಅರ್ಜುನ್ ಇದ್ದ ಒಂದ್ ದಗದ ಮಾಡ್ಯಾನ್ರಿ.
ಹಾ. ಏನ?
ಆ ಸಿಕ್ಕಂಡಿನ ನಡಬಾರ ಕಾಟು ತಗೊಂಡ ಭೀಷ್ಮನ ಹೊಡಿಯುವಂತ ಟೈಮ್ದೊಳಗ ಸೀರೆ ಉಟ್ಟು ಸಿಕ್ಕಂಡಿನ ಹೆಂಗಸನ ಇದ್ರ ನಿತ್ತ ಬಾಣ ಹೊಡೆದ ಭೀಷ್ಮನ ಮರಣ ಆಗ್ಯದ.
ಹಾ. ಹಾ. ಆಗ್ಯದ.
ಹಾ.
ಹಾ.
ಹಂಗ ಇನ್ನೊಂದ್ ದಗದಾಗೈತ್ರಿ.
ಏನ?
ಏನಂತ ಹೇಳಿ, ಒಂದಾನೊಂದು ಟೈಮದೊಳಗ ತ್ರಿಪುರಾಸುರ ದೈತ್ಯನ ಹೊಡಿಯುವಂತ ಟೈಮದೊಳಗ ಪರಮಾತ್ಮ ತ್ರಿಪುರಾಸುರ ದೈತ್ಯನ ಹೊಡಿಬೇಕಾದ್ರೆ ರಥದ ಮ್ಯಾಲ ಕೂತ್ ಬಂದಾನ.
ಹಾ. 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 ಒಂದ. ಹಾ.
ಹಾ.
ಹೌದು.
ಸ್ವತಃ ಪರಮಾತ್ಮಗ ಮತ್ತು ತ್ರಿಪುರಾಸುರ ದೈತ್ಯಗ ಯುದ್ಧ ಆಗೈತಿ.
ಆಗೈತಿ.
21 ದಿನ.
ಹಾ.
ಅವ ಹೆಂಗ ಅರ್ಜುನ್ ಇದ್ದವ ಹೆಂಗ ಹೆಂಗಸನ ಮುಂದಿಟ್ಟು ಹೊಡೆದ ನೋಡ.
ಶಿಖಂಡಿನ.
ಸಿಕ್ಕಂಡಿನ ಹೆಂಗ ನಿಂದ್ರಸ ಹೊಡೆದನ್ಲ, ಹಂಗ ತ್ರಿಪುರಾಸುರ ದೈತ್ಯನ ಹೊಡಿಬೇಕಾದ್ರ ನಿನ್ನ ಪರಮಾತ್ಮ ಒಬ್ಬಕ್ಕಿನ ಅಡ್ಡ ನಿಂದ್ರಸ್ಯಾನ.
ಹಾ. ನಿನ್ನ ಪರಮಾತ್ಮ ಅಲ್ಲಿ ಒಂದನ.
ಒಬ್ಬಕ್ಕಿ ನಿಂದ್ರಸ್ಯಾನಲ್ಲಿ ಅಡ್ಡ.
ಆಕ್ಯಾರ?
ಆಕಿ ಹೆಸರು ಏನ? ಪರಮಾತ್ಮನ ರಥ ಆಗಿ ಬರ್ಬೇಕಾದ್ರ ರಥ ಆದವ್ರು ಯಾರ? ಪರಮಾತ್ಮನ ಅಪ್ಪನ ಬೆಳೆಸ್ಲಕ್ಕ ಬಂದಿ.
ಹಾ.
ಬಂದ್ರ ಹೇಳ, ಬರ್ದಿದ್ರ ನಮ್ಮನ್ನ ಕೇಳ. ಮೂರು ಸಲ ಮುಕ್ಕಳಿಯಲ್ಲಿ ರೋಕ ರೊಟ್ಟಿಯಲ್ಲಿ ಟೇಜ್ ತ್ಯಾಕ. ಮೂರು ಸಲ ಮುಕ್ಕಳಿಯಲ್ಲಿ ರೋಕ ಬೈ ಟೋಕ್ ನಿನಗೆ ನಾ ಹೇಳ್ತಾನ.
ನಿನಗೆ ಹೇಳ ಹೇಳತ್ತಿ ಖರೆ, ಈ ಕೆಲಸ ನೀಡಂಗಿಲ್ಲ ಅವಂಗ.
ಯಾಕ್ರಿ?
ಅವ ಸುಮ್ಮ ಯಾನ್ ಮ್ಯಾಲ ಅದಾನ. ಕಂಬಗಿ ಸುರೇಶ ಭಾಳ ಚಂದ ಅದಾನ, ನಿಂದ ನೀನ ಅನ್ಕೋತಿ ಅನ್ ಚಂದ ಅತ್ತ.
ನಿನ್ನ ಡುಬ್ಬದ ಮೇಲೆ ನೀನ ಚಪ್ಪರ್ಸ್ಕೋಬೇಡ ಓ ತಮ್ಮ.
ಮಂದಿ ಅನ್ಬೇಕ ನಿನಗೆ ಭಾಳ ಚಲೋ ಅದಾನ.
ಕಂಬೋಗಿ ಸೂರಪ್ಪ ಚಂದದಾನ ಚಂದದಾನ ಎಲ್ಲಿದು ನೀನು ನೀನು ನೀನು?
ಅದು ಹೆಂಗಾಗೈತಿ?
ಹಾ ಹಾ.
ಕಾಪಿಗೆ 1 ರೂಪಾಯಿ ಸಿಕ್ಕಿತ್ತತ್ತ.
ಕಾಪಿಗೆ 1 ರೂಪಾಯಿ ಸಿಕ್ಕಿತ್ತ. ಹ್ಞೂ.
ನನ್ನಂತ ಸಾವುಕಾರ ಯಾವ ಇಲ್ಲ ಅಂತ ಹೋಗಿ ತಗೊಂಡು ಗುದ್ನ್ಯಾಗ ಕೂತು ಬಿಡಿತತ್ತ.
ಹೌದು.
ಮುಂದೆ ಅದ ಗುದ್ನೆತೆಯಲ್ಲಿ ಹಾದಕ್ಕೆ ಆನೆ ನಡೆದತ್ತು.
ಆನೆ ನಡೆದೈತಿ ಹೆಂಗ?
ಆನಿಗೇನು ಗೊತ್ತಾ ಬಾಡ್ಯಾ ಕಾಪಿ ಐತಿ, ಅದ್ರಲ್ಲಿ ಐತಿ, 1 ರೂಪಾಯಿ ಐತಿ ಅನ್ನೋದು ಆನಿಗೇನು ಗೊತ್ತ?
ಇಲ್ಲಲ್ಲ.
ಅದು ಹೋಗಂಗ ಹೋತು, ಹೋಗಾಗ ಕಾಪಿ ಗುದ್ದಿನ ಮೇಲೆ ಕಾಲು ಕೊಟ್ಟು ಹೋತದ.
ಹೌದ್.
ಆನಿ.
ಹೌದಲ್ಲ.
ಬಡ್ಡ್ಯಾಗ ಕೂತ ಬೇಯ್ತಿತ್ತ ಅದ ಕಾಪಿ.
ಏನಂತ ಹೇಳಿ?
ಯಾವ ಬೋಸಡಿ ಮಗ ನನ್ನ ಮನೆ ಮೇಲೆ ಕಾಲು ಕೊಡ್ತಾನ, ನನ್ನ ತಲೆ 1 ರೂಪಾಯಿ ಐತಿ ಅನ್ನೋದು ಗೊತ್ತಿಲ್ಲ ಅವಂಗ.
ನೋಡ್ರಿ, ವಿಚಾರ ಮಾಡ್ರಿ.
ಇಟ್ಟು ಸಾವುಕಾರಿಕಿದ.
ಏನೇನು ಎಕಡ್ದು ಎಕಡೆ ಹೇಳತ್ತಿದಿ?
ಹಾ.
ಸ್ವತಃ ನಿನ್ನ ಬಾಯಿಲಿ ಒಪ್ಕೊಂಡು ಶುರುವಾತಿ ಟೇಜ್ಗೆನ.
ಏನತ್ತ?
ಇವ್ ಗಣಪತಿ ಅವನ ಮಗ ಅದಾನ ಅಂತ ಹೇಳಿ.
ಪಾರ್ವತಿ ತಯಾರು ಮಾಡ್ಯಾಳ ಅಂತ ಹೇಳ್ಬಿಟ್ಟರಿ.
ಪಾರ್ವತಿ ತಯಾರು ಮಾಡ್ಯಾಳ ಅಂತ ಹೇಳಿ ಸ್ವತಃ ಒಪ್ಕೊಂಡದಿ ಅಂದ್ರೆ ನಿನ್ನ ಮಜಲ್ ಹೇಳಿ ಕೇಳಿ ಬಿದ್ದದ.
ಅಲ್ಲೇ ಬಿದ್ದೈತಿ.
ಬಂದ ಪ್ರಶ್ನೆ ಕೂತರ ಬಿಡುಗಡೆ ಮಾಡವಿದ್ದಿ ಮಾಡ.
ಹಾ.
ವಾಲ್ಯ ಅನ್ನಂದ್ರ ಸುಮ್ಮ ನಾಯಿ ಕುನ್ನಿಗತ್ಲೆ ನಡಿ.
ನಡಿಲಿ.
ಬರದೇ ಇದ್ದರೆ ಮಾಪಿನೇ ಐತಿ, ಜಬರಿ ಮಾಡುವುದಿಲ್ಲ. ನೆರೆದ ಸಭಾ ವಿಚಾರ ಮಾಡರಿ, ನೀವೇನು ಮಾಡಲ್ಲ. ಬರದೇ ಇದ್ದರೆ ಮಾಪಿನೇ ಐತಿ, ಜಬರಿ ಮಾಡುವುದಿಲ್ಲ. ನೆರೆದ ಸಭಾ ವಿಚಾರ ಮಾಡರಿ, ನೀವೇನು ಮಾಡಲ್ಲ. ವರದ ಹಸ್ತಿಕ ಮೋಹನ ದಾಸರು ಕೇಳ್ಯಾರ ಸಣ್ಣ ಬಾಲ. ವರದ ಹಸ್ತಿಕ ಮೋಹನ ದಾಸರು ಕೇಳ್ಯಾರ ಸಣ್ಣ ಬಾಲ. ಏ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.